ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಫಸ್ಟ್ ಪ್ರೋಮೋ ರಿಲೀಸ್ ಮಾಡಿದರೆ, ಸೊ ಈ ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಕೂಡ ಮಾತಾಡ್ತೀನಿ. ಯಾಕಂತಂದರೆ ನಿನ್ನೆ ಒಂದು ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಮತ್ತು ಎಂಟರ್ಟೈನ್ಮೆಂಟ್ ಆಗಿತ್ತು. ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ, ಈ ಒಂದು ಪ್ರೋಮೋದಲ್ಲಿ ಕಾರ್ತಿಕ್ ಅವರು ಪಾಲಿಟಿಕ್ಸ್ ಬಗ್ಗೆ ಒಂದು ಕ್ಲಾಸ್ನ ತಗೊತಾ ಇದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಅಪ್ಡೇಟ್ ಮಾಡಿದ್ದೀನಿ ನಾನು. ಇದು ಇವತ್ತು ಈ ಒಂದು ಕ್ಲಾಸಸ್ ತಗೊತಿದ್ದಾರೆ. ಇದು ಮೂರನೇ ದಿನ. ಪ್ರತಿದಿನ ಕೂಡ ಸ್ಟೂಡೆಂಟ್ಗಳು ಮತ್ತು ಟೀಚರ್ಸ್ಗಳು ಚೇಂಜ್ ಆಗ್ತಾ ಇರ್ತಾರೆ. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ಯಾರ್ಯಾರು ಒಂದು ಟೀಚರ್ಸ್ ಆಗಿದ್ದಾರೆ ಅಂತಂದರೆ, ಅವಿನಾಶ್ ಅವರು ಪಿ ಟಿ ಒಂದು ತೊಗೊತಾರೆ, ಕಾರ್ತಿಕ್ ಅವರು ಪಾಲಿಟಿಕ್ಸ್ ಬಗ್ಗೆ ಹೇಳ್ತಾರೆ, ವಿನಯ್ ಅವರು ಹಿಸ್ಟ್ರಿ ಬಗ್ಗೆ ಹೇಳ್ತಾರೆ, ಒತ್ತರವರು ಕೂಡ ಒಂದು ಕ್ಲಾಸ್ ತಗೊಂತಿದ್ದಾರೆ. ಅದು ಯಾವ ಕ್ಲಾಸ್ ಅಂತ ಗೊತ್ತಿಲ್ಲ. ಬಟ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಕಾರ್ತಿಕ್ ಅವರು ಪಾಲಿಟಿಕ್ಸ್ ಬಗ್ಗೆ ಒಂದು ಕ್ಲಾಸ್ನ ತಗೊಂತಿದ್ದಾರೆ. ಇಲ್ಲಿ ಎಲ್ಲೋ ಸ್ವಲ್ಪ ಇಷ್ಟು ದಿನ ಒಂದು ಎರಡು ದಿನ ಏನು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ಒಂದು ಕ್ಲಾಸಸ್ ನಡೀತಾ ಇದ್ವು. ಬಟ್ ಇಲ್ಲೆಲ್ಲೋ ಸ್ವಲ್ಪ ಸ್ಟೂಡೆಂಟ್ ಮತ್ತು ಏನು ಹೇಳ್ತೀವಿ ಟೀಚರ್ ಮಧ್ಯೆ ಎಲ್ಲೋ ಸ್ವಲ್ಪ ಇರುಸು ಮುರುಸು ಆಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಇದು ನಾರ್ಮಲ್ ಬಿಗ್ ಬಾಸ್ ಮನೆಗೆ ಬಂದಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ನನಗೆ. ಯಾಕಂತಂದರೆ ಅವ್ರು ತೊಗೊಂಡಿರೋವಂಥ ಒಂದು ಸಬ್ಜೆಕ್ಟಲ್ಲಿ ಆ್ಯಂಗರ್ ಮ್ಯಾನೇಜ್ಮೆಂಟ್ ಯಾರಿಗೆ ಅವಶ್ಯಕತೆ ಇದೆ, ಆಮೇಲೆ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ ಮನೆಯಲ್ಲಿ, ಅದ್ರ ಜೊತೆಗೆ ಎಲ್ಲೋ ಸ್ವಲ್ಪ ಇಲ್ಲಿ ಸಂಗೀತ ಕಾರ್ತಿಕ್ ಮಧ್ಯೆ ಎಲ್ಲೋ ಸ್ವಲ್ಪ ಕಿತ್ತಾಟ ನಡೆಯುತ್ತಿದೆ ಅಂತ ನನಗೆ ಅನಿಸ್ತಿದೆ. ಕ್ಲಾಸ್ ಅಂತ ಬಂದಾಗ ಅದು ಕ್ಲಾಸ್ ರೀತಿಯಲ್ಲಿ ಮಾಡಬೇಕಿತ್ತು ಯಾರು ಕಾರ್ತಿಕ್ ಅವರು. ಬಟ್ ಇಲ್ಲಿ ಮನೆಯ ಒಂದು ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಿರೋದ್ರಿಂದ ಸ್ವಲ್ಪ ಹೀಟ್ ಕ್ರಿಯೇಟ್ ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಸಂಗೀತ ಅವ್ರಿಗೆ ಬೇಜಾರಾಗ್ತಾ ಇದೆ. ಎಲ್ಲಿ ವಿನಯ್ ಪರವಾಗಿ ಕಾರ್ತಿಕ್ ಅವರು ಮಾತಾಡ್ತಿದ್ದಾರೆ, ಸೊ ಅದಕ್ಕೋಸ್ಕರ ವಿನಯ್ಗೆ ಕಾರ್ತಿಕ್ ಅವರು ಬಕೆಟ್ ಹಿಡಿತಿದ್ದಾರೆ ಅನ್ನೋ ರೀತಿಯಲ್ಲಿ ಸಂಗೀತ ಅವರು ಮಾತಾಡ್ತಿದ್ದಾರೆ. ಬೇಜಾರಾಗ್ತಿದೆ ಅನ್ಸುತ್ತೆ ಸಂಗೀತ ಅವ್ರಿಗೆ ಕಾರ್ತಿಕ್ ಅವರು ಈ ತರ ಒಂದು ಮಾತಾಡ್ತಿರೋದು. ಆಮೇಲೆ ಪ್ರತಿಯೊಂದು ಹೇಳಿದ್ದಕ್ಕೂ ಕೂಡ ಸಂಗೀತ ಅವ್ರು ಒಪ್ಕೊಂತಿದ್ದಾರೆ ಅನ್ನೋದು ಕಾರ್ತಿಕ್ ಅವರ ಒಂದು ಮಾತಾಗಿತ್ತು. ಅಲ್ಲಿ ಎಲ್ಲೋ ಸ್ವಲ್ಪ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದ್ಯಾ ಇವ್ರ ಮಧ್ಯೆ? ಮೊದಲಿಂದ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ನನ್ನ ಪ್ರಕಾರ ಕೇಳೋಕೆ ಹೋದ್ರೆ ಸಂಗೀತ ಅವ್ರಿಗೆ ಅಲ್ಲಿ ಯಾರು ಕಂಡ್ರೂ ಆಗಲ್ಲ, ಸಂಗೀತ ಅವ್ರಿಗೆ ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ. ಇವಾಗ ರೀಸೆಂಟ್ ಆಗಿನೇ ಕಾರ್ತಿಕ್ ಅವ್ರ ಜೊತೆಗೆ ಚೆನ್ನಾಗಿದ್ರು ಎಲ್ಲ. ಒಂದು ಈ ವಿನಯ್ ಗ್ಯಾಂಗಿಂದ ಮತ್ತೆ ತಿರ್ಗಾ ಆ ಕಡೆ ಹೋಗಿದ್ದಾದ್ಮೇಲೆ ವಿನಯ್ ಗ್ಯಾಂಗ್ ಹಾಗೆ ಸರಿ ಇಲ್ಲ ಹಾಗೆ ಹೇಗೆ ಅಂತೆಲ್ಲ ಬೈಕೊಂಡೆಲ್ಲ ಹೋದ್ರು. ಮತ್ತೆ ತಿರ್ಗಾ ಕಾರ್ತಿಕ್ ಅವ್ರ ಹತ್ರನೇ ಹೋದ್ರು. ಕಾರ್ತಿಕ್ ಅವ್ರ ಹತ್ರ ಹೋಗಿ ಇವಾಗ ಒಂದು ಒಂದು ಓನ್ಲಿ ಕ್ಲಾಸ್ ಬಗ್ಗೆ ಮಾತಾಡ್ತಿದ್ರೆ ಅದು ಕೂಡ ಒಂದು ಅನುಮಾನ ದೃಷ್ಟಿಯಿಂದ ನೋಡೋದು ಎಲ್ಲೋ ಅಷ್ಟು ನನಗೆ ಸರಿ ಅಂತ ಅನಿಸ್ತಾ ಇಲ್ಲ. ಯಾಕಂದರೆ ಒಂದು ಕ್ಲಾಸಿಂದನೇ ವಿನಯ್ ಬಕೆಟ್ ಹಿಡಿತಾನೆ ಕಾರ್ತಿಕ್ ಅನ್ನೋದು ಅಷ್ಟೊಂದು ಅಷ್ಟು ನಂಬಿಕೆ ಅಲ್ವಾ ಕಾರ್ತಿಕ್ ಮೇಲೆ ಸಂಗೀತ ಅವ್ರಿಗೆ. ಇವರು ಸಂಗೀತ ಅವರು ಇವಾಗ ಪ್ರತಾಪ್ ಜೊತೆಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಈ ಒಂದು ಏನು ಕಣ್ಣಿಂದು ಹಾಸ್ಪಿಟಲೈಸ್ ಆಗಿ ವಾಪಸ್ ಬಂದರು, ಅವಾಗಿಂದ ಸಂಗೀತ ಮತ್ತು ಪ್ರತಾಪ್ ಇಬ್ಬರು ಒಟ್ಟೊಟ್ಟಿಗೆ ಇರ್ತಾರೆ, ಇಬ್ಬರು ಚೆನ್ನಾಗಿದ್ದಾರೆ. ಬಟ್ ಇವಾಗ ಕಾರ್ತಿಕ್ ಅವ್ರಿಗೆ ಮತ್ತೆ ತಿರ್ಗಾ ಈ ಥರ ಅನ್ನೋದು ಎಷ್ಟು ಸರಿ ಅನ್ನೋದು ನನ್ನ ಅನಿಸಿಕೆ. ಯಾಕಂತಂದರೆ ನಂಬಿಕೆನೇ ಇಲ್ವಾ ಅಂತ, ನಂಬಿಕೆ ಅನ್ನೋ ಒಂದು ಇದಕ್ಕೆ ಅರ್ಥನೇ ಗೊತ್ತಿಲ್ವಾ ಅಂತ ಇವ್ರಿಗೆ. ನೋಡಬೇಕು ಏನೇನಾಗುತ್ತೆ ಅಂತ. ಸದ್ಯಕ್ಕೆ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಅಂತೂ ತುಂಬ ಒಂದೆಲ್ಲೋ ಹೀಟ್ ಕ್ರಿಯೇಟ್ ಆಗ್ತಾ ಇದೆ ಈ ಒಂದು ಕ್ಲಾಸಲ್ಲಿ, ಪಾಲಿಟಿಕ್ಸ್ ಕ್ಲಾಸಲ್ಲಿ ಆಗಲೇ. ಯಾಕಂದ್ರೆ ರಾಜಕೀಯ ಅನ್ನೋದೇ ಆ ಥರ, ಅದು ಸ್ವಲ್ಪ ಹೀಟ್ ಕ್ರಿಯೇಟ್ ಆಗುತ್ತೆ, ವಾದ ವಿವಾದಗಳೆಲ್ಲ ಇದ್ದೇ ಇರುತ್ತೆ, ಮಾತುಕತೆ ನಡೆಯುತ್ತೆ, ನೋಡ್ಬೇಕು ಏನೇನಾಗುತ್ತೆ ಅಂತ. ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡಿದ್ರೆ ನಿನ್ನೆ ಒಂದು ಎಪಿಸೋಡ್ ಸಿಕ್ಕಾಪಟ್ಟೆ ಒಂದು ಮನರಂಜನೆ ಆಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದು ಕ್ಲಾಸಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಮುಖ್ಯವಾಗಿ ಮೊದಲನೇ ಒಂದು ಕ್ಲಾಸಲ್ಲಿ ಅಂತಂದ್ರೆ ತುಕಾಲಿ ಅವರ ಇಂಗ್ಲೀಷು ಸಖತ್ ಎಂಟರ್ಟೈನ್ಮೆಂಟ್ ಆಗಿತ್ತು ಗುರು. ಯಾಕಂದ್ರೆ ನಕ್ಕು ನಕ್ಕು ಸಾಕಾಗೋಯ್ತು, ಆ ಮಟ್ಟಿಗೆ ಇತ್ತು. ಯಾಕಂತಂದ್ರೆ ಅಲ್ಲಿ ಅಂದರೆ ತುಕಾಲಿ ಅವ್ರು ಹೇಳಿರ್ತಾರೆ, ನಾನು ಏನು ಹೇಳ್ತೀನಿ ಅಂದ್ರೆ ರಿಪೀಟ್ ಮಾಡಿ ಅಂತ. ಆ ತುಕಾಲಿ ಅವರು ಛೀ ಥೂ ಅಂದಿದ್ನೆಲ್ಲರೂ ರಿಪೀಟ್ ಮಾಡಿ ಮಾಡಿ ಅವ್ರಿಗೆ ಸಿಕ್ಕಾಪಟ್ಟೆ ಒಂದು ಕ್ವಾಟ್ಲೆ ಕೊಟ್ಬಿಟ್ರು ಆ ಮನೆಯ ಒಂದು ಸ್ಟೂಡೆಂಟ್ಗಳು. ಸಿಕ್ಕಾಪಟ್ಟೆ ಖುಷಿ ಆಯಿತು ಗುರು. ನನಗೆ ಅನ್ಸುತ್ತೆ ಏನಂತಂದರೆ ಈ ಎಪಿಸೋಡ್ಗಳಲ್ಲಿ ಇಲ್ಲಿವರೆಗೂ ಏನೇನು ಆಗಿದ್ದಾವೆ ಸೀಸನ್ ಟೆನ್ನಲ್ಲಿ ಎಲ್ಲ ಎಪಿಸೋಡ್ಗೂ ಹೋಲಿಸ್ಕೊಂಡ್ರು ಕೂಡ ನಿನ್ನೆ ಒಂದು ಎಪಿಸೋಡ್ ಏನಿದೆಯಲ್ಲ ಸಿಕ್ಕಾಪಟ್ಟೆ ಒಂದು ಖುಷಿ ಕೊಟ್ಟಂಥ ಒಂದು ಎಪಿಸೋಡು. ಜೊತೆಗೆ ಸಂಗೀತ ಅವರ ಕ್ಲಾಸು, ಆಧ್ಯಾತ್ಮಿಕ ಕ್ಲಾಸು ಕೂಡ ತುಂಬ ಚೆನ್ನಾಗಿತ್ತು. ಅವ್ರೇನು ಎಕ್ಸಾಂಪಲ್ ಕೊಟ್ಟರು ಆ ವಾಟರ್ ಗ್ಲಾಸು ಮತ್ತು ಆ ಮಣ್ಣಿಂದು, ತುಂಬ ಇಷ್ಟ ಆಯಿತು ಅದು. ಅದು ಒಂದು ಸಖತ್ ಅಂದರೆ ಒಂದು ಅವ್ರೇನು ಹೇಳ್ಬೇಕು ಅಂದ್ಕೊಂಡಿದ್ರು ತುಂಬ ಚೆನ್ನಾಗಿ ಹೇಳಿದ್ರು. ಜೊತೆಗೆ ಸಂಗೀತ ಅವರು ಕೂಡ ತುಂಬ ಚೆನ್ನಾಗಿ ಒಂದು ಕ್ಲಾಸ್ ತೊಗೊಂಡ್ರು. ಜೊತೆಗೆ ನಮ್ರತ ಅದು ಕೂಡ ತುಂಬ ಚೆನ್ನಾಗಿತ್ತು, ಡ್ಯಾನ್ಸು ಮತ್ತು ಡ್ರಾಮಾದು ಸೂಪರಾಗಿ ಒಂದು ಒಳ್ಳೆ ಮನೋರಂಜನೆ ಕೊಟ್ಟಿರೋ ರೀತಿಯಲ್ಲಿ ಅನ್ನಿಸ್ತು. ಜೊತೆಗೆ ನಂಗೆ ನಮ್ರತ ಅವರು ಈ ಒಂದು ವೀಕಲ್ಲಿ ತುಂಬ ಒಂದು ಚೆನ್ನಾಗಿದ್ದಾರೆ. ಸ್ನೇಹಿತನ ಮಿಸ್ ಮಾಡ್ಕೊಂಡ್ರು ಕೂಡ ತುಂಬ ಒಂದು ಆ್ಯಕ್ಟಿವ್ ಆಗಿದ್ದಾರೆ. ಆಮೇಲೆ ಟಾಸ್ಕ್ಗಳಲ್ಲಿ ಏನು ಸ್ಕೂಲ್ ಟಾಸ್ಕ್ ಇದೆ ಅದರಲ್ಲಿ ತುಂಬ ಭಾಗವಹಿಸಿದ್ದು ಚೆನ್ನಾಗಿದೆ. ಸ್ಟೂಡೆಂಟ್ ಆಗಿದ್ದವು ಕೂಡ ಅಷ್ಟೇ, ಟೀಚರ್ ಆಗಿದ್ದವು ಅಷ್ಟೇ, ಟೀಚರ್ ಆಗಿದ್ದವು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಡಿದ್ದಾರೆ. ಇದನ್ನೇ ಮೊದಲಿಂದ ಮಾಡ್ಕೊಂಡು ಬಂದಿದ್ದರೆ ಅವ್ರ ಗ್ರಾಫ್ ಎಲ್ಲೋ ಇರ್ತಿತ್ತು. ಬಟ್ ಇಲ್ಲಿ ಇವಾಗಿಂದ ಸ್ಟಾರ್ಟ್ ಮಾಡಿದ್ದಾರೆ, ಒಳ್ಳೇದಾಗಲಿ. ಸೊ ಇದ್ರ ಜೊತೆಗೆ ಸಿರಿ ಅವರು ಕೂಡ ಒಂದು ಕಲೆ ಬಗ್ಗೆ ಒಂದು ಕ್ಲಾಸ್ ತಗೊಂತಾರೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಒಟ್ಟಿನಲ್ಲಿ ಫೈನಲ್ ಆಗಿ ಒಂದು ಈ ನಿನ್ನೆ ಒಂದು ಏನು ಎಪಿಸೋಡ್ ಇದೆ ತುಂಬ ಒಂದು ಮನೋರಂಜನೆಯಾಗಿ ಮುಗಿತು ಅಂತ ಹೇಳ್ಬೋದು. ನಿನ್ನೆ ಒಂದು ಎಪಿಸೋಡಲ್ಲಿ ಸ್ಕೂಲ್ ಟಾಸ್ಕ್ ಎಲ್ಲ ಆಗಿದ್ದಾದ್ಮೇಲೆ ನೈಟಲ್ಲಿ ಎಲ್ಲ ಮಾತುಕತೆ ಆಡ್ತಾ ಇದ್ರು. ಅಲ್ಲಿ ವಿನಯ್ ಮತ್ತೆ ಸುತ್ತಮುತ್ತ ಇರೋರು ಸ್ವಲ್ಪ ಟಾಸ್ಕ್ ಬಗ್ಗೆ ಏನೇನಾಗ್ತಿದೆ ಏನೇನಿಲ್ಲ ಅಂತೆಲ್ಲ ಸ್ವಲ್ಪ ಮಾತಾಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡಿದ್ರು. ಜೊತೆಗೆ ಇಲ್ಲಿ ಕಾರ್ತಿಕ್ ಮತ್ತೆ ಸಂಗೀತ ಅವ್ರು ಪ್ರತಾಪ್ ಅವ್ರು ಕೂತ್ಕೊಂಡು ವಿನಯ್ ಬಗ್ಗೆ ಮಾತಾಡ್ತಾ ಇದ್ರು. ಇದೆಲ್ಲ ಬೇಕಂತ ನನಗನ್ಸುತ್ತೆ. ಯಾಕಂತಂದ್ರೆ ಅವ್ನ ಪಾಡಿಗೆ ಅವ್ರು ಆಡ್ತಿದ್ದಾರೆ, ನಿಮ್ಮ ಪಾಡಿಗೆ ನೀವು ಆಡ್ತಾ ಇದ್ದಾರೆ. ಆಮೇಲೆ ಪ್ರತಿಯೊಂದರಲ್ಲೂ ಹುಳ ಹುಡ್ಕೋದು, ನೆಗೆಟಿವಿಟಿ ಹುಡ್ಕೋದು. ಸಂಗೀತ ಅವರು ಆಧ್ಯಾತ್ಮಿಕ ಬಗ್ಗೆ ಒಂದು ಪಾಸಿಟಿವ್ ಬಗ್ಗೆ ಮಾತಾಡಿ ಇಲ್ಲಿ ಟಾಸ್ಕ್ ಮುಗ್ದಿದ್ದಾದ್ಮೇಲೆ ಬಂದು ವಿನಯ್ ಬಗ್ಗೆ ಹಾಗೆ ಹೀಗೆ ಕಾರ್ತಿಕ್ ನಿನಗೆ ಅವರು ಏನೋ ಅಂದರೆ ಪಾಸಿಟಿವ್ ಆಗಿ ಏನೂ ಕೊಡಲ್ಲ ಹಾಗೆ ಹೇಗೆ ಅಂತ ಏನಕ್ಕೆ ಮಾತಾಡಬೇಕು ಅಂತ. ಅವ್ರ ಪಾಡಿಗೆ ಅವ್ರು ಆಡ್ತಿದ್ದಾರೆ, ನಿಮ್ಮ ಪಾಡಿಗೆ ನೀವು ಆಡಿಯಲ್ಲ. ಸುಮ್ಮನೆ ಒಬ್ಬರ ಬಗ್ಗೆ ಮಾತಾಡಿ ನೆಗೆಟಿವ್ ಆಗಿ ನೀವು ಏನಕ್ಕೆ ನೆಗೆಟಿವ್ ಆಗ್ತೀರಾ? ಒಂದು ಕ್ಲಾಸಲ್ಲಿ ತೊಗೊಂಡಿದ್ರೆ ನೀವೇ ಆಧ್ಯಾತ್ಮಿಕ ಬಗ್ಗೆ ತೊಗೊಂಡು ಪಾಸಿಟಿವ್ ಎನರ್ಜಿ ಅಂದರೆ ಏನು, ಪಾಸಿಟಿವ್ ಎನರ್ಜಿನ ಯಾವ ರೀತಿಯಲ್ಲಿ ನಾವು ಇಟ್ಕೊಬೇಕು ಮನಸ್ಸಲ್ಲಿ, ನೆಗೆಟಿವ್ನ ಹೇಗೆ ಯಾವ ರೀತಿಯಲ್ಲಿ ಹೊರಗಡೆ ಹಾಕಬೇಕು ಅಂತ ನೀವೇ ಒಂದು ಎಕ್ಸಾಂಪಲ್ ಕೊಟ್ರಿ. ಇವಾಗ ತಿರ್ಗಾ ನೀವೇ ನೆಗೆಟಿವ್ ಆಗಿ ಮಾತಾಡ್ತಿದ್ರೆ ಅದಕ್ಕೇನು ಅರ್ಥ ಇರುತ್ತೆ ಅಲ್ವಾ? ಸೊ ಆದಷ್ಟು ಪಾಸಿಟಿವ್ ಆಗಿರೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೇನೋ ಒಂದು ತರ್ಟಿ ಡೇಸ್ ಬ್ಯಾಲೆನ್ಸ್ ಇದೆ ಅಷ್ಟೇ. ಇನ್ನೊಬ್ಬರ ಬಗ್ಗೆನೇ ಮಾತಾಡ್ಕೊಂಡು ಏನಕ್ಕೆ ಇರ್ತೀರಾ? ಅಲ್ಲೆಲ್ಲೋ ನನ್ನ ಪ್ರಕಾರ ಎಲ್ಲರೂ ಸೇರ್ಕೊಂಡು ವಿನಯನೇ ಟಾರ್ಗೆಟ್ ಮಾಡ್ತೀರಾ ಅಂತ ನನಗೆ ಅನ್ಸುತ್ತೆ. ಆ್ಯಕ್ಚುಲಿ ಅನಿಸ್ತಿರೋದು ಇದೇನೆ. ಯಾಕಂದರೆ ಸುಳ್ಳು ಸುಮ್ಮನೆ ಹೇಳೋದು ನನಗೆ ಅಷ್ಟು ಇಷ್ಟ ಇಲ್ಲ, ಇರೋ ರಿಯಾಲಿಟಿ ಹೇಳ್ತಾ ಇದ್ದೀನಿ. ವಿನಯನೇ ಎಲ್ಲರೂ ಸೇರ್ಕೊಂಡು ಟಾರ್ಗೆಟ್ ಮಾಡ್ತಿದ್ರೆ ವಿನಯ್ ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ. ಅವ್ನು ಗೇಮ್ ಅಂತ ಬಂದಾಗ ಅವ್ನು ಸಖತ್ ಅಗ್ರೆಸಿವ್ ಆಗಂತೂ ಆಡೇ ಆಡ್ತಾರೆ ವಿನಯ್. ಬಟ್ ಅದರಲ್ಲಿ ಕೆಲವೊಂದು ಬ್ಯಾಡ್ ವರ್ಡ್ಸ್ಗಳು ಯೂಸ್ ಮಾಡ್ತಾರೆ, ಅದು ನನಗೆ ಇಷ್ಟ ಆಗಲ್ಲ. ಬಟ್ ಟಾಸ್ಕ್ ಅಂತೂ ಚೆನ್ನಾಗಿ ಆಡ್ತಾರೆ. ನಾರ್ಮಲ್ ಟೈಮಲ್ಲಂತೂ ಸುಮ್ಮ ನಾರ್ಮಲಾಗೇ ಇದ್ದಾರೆ ಅವರು. ಸ್ಟಾರ್ಟಿಂಗಲ್ಲಿ ಕೆಲವೊಂದು ಅವ್ರ ಬಗ್ಗೆ ಇವ್ರ ಬಗ್ಗೆ ಸ್ವಲ್ಪ ಕೆಲವೊಂದು ಮಾತುಗಳು ಬಂದು, ಬಟ್ ಅದನ್ನು ತಿದ್ಕೊಂಡು ಇವಾಗ ತಮ್ಮ ತನ್ನ ಒಂದು ಗೇಮ್ನ ತಾವು ಆಡ್ತಿದ್ದಾರೆ. ಬಟ್ ಮಿಕ್ಕಿದವರನ್ನೇ ಅವ್ರ ಬಗ್ಗೆ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಕೆಲವೊಂದು ಮಾತುಗಳನ್ನ ಹೇಳ್ತಿದ್ದಾರೆ. ಸೊ ಅದೆಲ್ಲೋ ನನ್ನ ಪ್ರಕಾರ ವಿನಯನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಬಟ್ ಸಂಗೀತ ಅವರು ಕೂಡ ಕೆಲವು ಟೈಮಲ್ಲಿ ಅವ್ರದ್ದು ಮೈಂಡ್ ಯಾವ ರೀತಿ ಆಫ್ ಆನ್ ಆಗುತ್ತೋ ಗೊತ್ತಿಲ್ಲ. ಕೆಲವು ಟೈಮಲ್ಲಿ ಕಾರ್ತಿಕ್ ಚೆನ್ನಾಗಿದ್ದಾರೆ ಅಂತಾರೆ, ಕೆಲವು ಟೈಮಲ್ಲಿ ವಿನಯ್ ಅವ್ರು ಸರಿ ಅಂತಾರೆ, ಅರ್ಥನೇ ಆಗ್ತಾ ಇಲ್ಲ. ಬಟ್ ಇವಾಗ ಕಾರ್ತಿಕ್ ಮತ್ತು ಸಂಗೀತ ಮಧ್ಯೆ ಇವತ್ತಿನ ಒಂದು ಪ್ರೋಮೋ ನೋಡಿದ್ರೆ ಎಲ್ಲೋ ಸ್ವಲ್ಪ ಗಲಾಟೆ ಗೊಂದಲ ಆ ಒಂದು ಇದೆ ಅಂತ ನನಗನ್ಸುತ್ತೆ. ನೋಡೋಣ ಏನೇನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.